ನೋಡಿ, ನಾನಿಲ್ಲಿ ಮಾಲ್ಟ್ ಮಾಡೋದು ಹೇಳ್ತೀನಿ. ಮನೆಯಲ್ಲೇ ಮಾಲ್ಟ್ ಮಾಡೋದು ಯಾವ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡು ಬೆಳಗ್ಗೆ ಅರ್ಜೆಂಟ್ ಇದ್ದಾಗ ಅಥವಾ ಬ್ರೇಕ್ಫಾಸ್ಟ್ ಮಾಡದೆ ಮಕ್ಳಿಗೂ ಕೊಡ್ಬೋದು, ನಾವೂ ಕೊಡ್ಬೋದು, ನಾವು ತೊಗೊಳ್ಬೋದು. ಸೊ ನಾನಿಲ್ಲಿ 1 ಕಪ್ಪು ಹೆಸ್ರು ಕಾಳು ಹಾಕೀನಿ. ಸೊ ಇದರಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಏನು, ಅಗಸೆ ಬೀಜ ತುಂಬ ಹಾಕಬಾರ್ದು, ಓಕೆನಾ? ಏನು ಅಗಸೆ ಬೀಜ ಏನಿರುತ್ತೆ ಅದರದ್ದು ಅರ್ಧ, ಅಂದರೆ ಮೇಲೆ ಇಲ್ಲಿ ತನಕ, ಅಂದರೆ ಈ ಗ್ಲಾಸದ ಅರ್ಧ, ಈ ಗ್ಲಾಸು ಪಾವು ಕೆಜಿ ಹಿಡಿಯುತ್ತೆ. ಸೊ ಒಂದು ಅರ್ಧ ಪಾವು ಹುರುಳಿಕಾಳು, ಹುರುಳಿ ಸಂಗಟಿ ಅಂತ ಏನು ಮಾಡಿ ಕುಡಿತಾರೆ ನೋಡಿ, ಇದು ತುಂಬ ಒಳ್ಳೆಯದು. ಹಾರ್ಸ್ ಸೀಡ್ಸ್ ಅಂತ ಏನೋ ಅನ್ಬೋದು ಮೋಸ್ಟ್ಲಿ ಇಂಗ್ಲೀಷಲ್ಲಿ. ಇದೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ಪಾವು ಕೆಜಿ ರಾಗಿ, ನಾನು ರಾಗಿನ ಇಲ್ಲಿ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಸೊ ರಾಗಿ ಬಂದುಬಿಟ್ಟು ಅರ್ಧ ಕೆಜಿ. ಇದು ರಾಗಿನ ನಾನು ಮುಂಚೆನೇ ತೊಳೆದ್ಬಿಟ್ಟು ಮನೆಯಲ್ಲೇ ಡ್ರೈ ಮಾಡಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ರಾಗಿ ಆದಮೇಲೆ ನಾವು ಸೇಮ್ ಗ್ಲಾಸಲ್ಲಿ ಹೆಸರುಬೇಳೆನ ತೊಗೊಳ್ಳೋಣ. ಪಾವು ಕೆಜಿ ಹೆಸರುಬೇಳೆ ಆಯಿತಾ. ನೋಡಿ, ಪಾವು ಕೆ ಜಿನಲ್ಲಿ ಅರ್ಧ ಇದು ಎಂಥ ಸೋಯಾಬೀನು ಅಥವಾ ಸೋಯಾಬೀನ್ ಅಲ್ಲ, ಇದು ಅವರೆಕಾಳು ನಮ್ಮ ಮನೆಯಲ್ಲಿ ದಾನ ಬಂದಿತ್ತು. ಸೊ ಇದರಲ್ಲಿನೂ ತುಂಬ ಪ್ರೋಟೀನ್ ವಿಟಮಿನ್ಸ್ ಇರುತ್ತೆ. ಸೊ ನಾನು ಹಾಕ್ತಾಯಿದ್ದೀನಿ ನೋಡಿ, ಒಂದು ಹಿಡಿಯಷ್ಟು ಬಾದಾಮಿ, ಜಾಸ್ತಿ ಇಲ್ಲ, ಒಂದು ಹಿಡಿಯಷ್ಟು ಸಾಕು. ಸೊ ಒಂದು 2 ಸ್ಪೂನು ಮೆಂತೆ, ನಾನು 2 ಸ್ಪೂನ್ ಮೆಂತೆ ಹಾಕ್ತಿದ್ದೀನಿ. ತುಂಬ ಒಳ್ಳೆಯದು ಮೆಂತೆ. ಶುಗರೆಲ್ಲ ನಾವು ದಿನ ತಿನ್ನುವಂಥ ಅನ್ನದಲ್ಲಿ ಮತ್ತು ಈ ಚಪಾತಿನಲ್ಲೆಲ್ಲ ಗ್ಲುಟನ್ ರೂಪದಲ್ಲಿ ಶುಗರ್ ಇರುತ್ತಲ್ಲ, ಅದನ್ನೆಲ್ಲ ಕಮ್ಮಿ ಮಾಡುತ್ತೆ. ಆಮೇಲೆ ಇದಕ್ಕೆ ಒಂದು ಅರ್ಧ ಗ್ಲಾಸ್ ನೀವು ತೊಗರಿಬೇಳೆ ಅಥವಾ ಕಡಲೆಬೇಳೆನ ಹಾಕೋಬೋದು. ಅವೆರಡು ನನ್ನ ಹತ್ರ ಇಲ್ಲ ಇವಾಗ. ಸೊ ನಾನು ಇವಾಗ ಇಷ್ಟನ್ನೇ ಹುರಿದ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಹುರಿಬೇಕು. ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ನೋಡಿ, ನಾನು ಇದು ಮಡಕೆ ಕಾಳು ಹಾಕೋದು ಮರ್ತ್ಬಿಟ್ಟಿದ್ದೆ. ಸೊ ಇಟ್ಟಿದ್ದೆ, ಇವಾಗ ಹಾಕ್ತಾಯಿದ್ದೀನಿ. ಸೊ ಮಡಕೆ ಹೆಸರು ಕಾಳು ಮತ್ತು ಆಮೇಲೆ ಎಂಥ ಈ ಜೋಳ, ರಾಗಿ ಮತ್ತು ಹೆಸರುಬೇಳೆ, ಬಾದಾಮಿ, ಅವರೆಕಾಳಲ್ಲೆಲ್ಲ ತುಂಬ ವಿಟಮಿನ್ಸ್ ಇರುತ್ತೆ. ಇದನ್ನೆಲ್ಲ ನಾವು ದಿನ ನೆನೆಸಿಟ್ಟು ಮೊಳಕೆ ಬರಿಸಿ ತಿನ್ನಬೇಕು. ಅಷ್ಟು ಟೈಮ್ಸ್ ಯಾರಿಗಿರಲ್ಲ ಇವಾಗ ಜಾಬ್ ಮಾಡೋರಿಗಾಯಿತು, ಉದಾಸೀನ ಆಗುತ್ತಲ್ಲ, ಅಂಥವರೆಲ್ಲ ಈ ಮಾಲ್ಟ್ನ ಮಾಡ್ಕೊಂಡು ಬೆಳಗ್ಗೆ ಕುಡಿಬೋದು. ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಇದು. ಈಗ ನೋಡಿ, ಚೆನ್ನಾಗಿ ಹುರಿತಾ ಇದ್ದೀನಿ. ಏನಿಲ್ಲ ಅಂದರೂ ನಾವು ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು, ತುಂಬಾ ಒಂದು ಫ್ಲೇಮಲ್ಲಿ ಇಡಬಾರ್ದು. ಸಿಮ್ಮಲ್ಲಿ ಇಟ್ಟು ಒಂದು ಸ್ವಲ್ಪ ಕಷ್ಟ ಮಾಲ್ಟ್ ಮಾಡುವಾಗ, ನಮ್ಗೆ ಆರೋಗ್ಯ ಸಿಗಬೇಕಂದ್ರೆ ನಾವು ಮಾಡಬೇಕು. ಜೋರಾಗಿ ಇಟ್ಟು ಹುರಿದ್ರೆ ಅದೆಲ್ಲ ಕಾಳು ಸರಿಯಾಗಿ ಇದಾಗಿರಲ್ಲ. ನಮಗೆ ಒಂದು ಸತಿ ನಾವು ಸಿಮ್ಮಲ್ಲಿಟ್ಟು ಒಂದು 20 ಮಿನಿಟ್ಸ್ ಹುರಿದ್ರೆ ಏನಾಗುತ್ತೆ, ಆಮೇಲೆ ನಾವು ಕುದಿಸುವಾಗ ಸ್ವಲ್ಪ ಜೋರಿಟ್ಟು ನೀರು ಹಾಕಿ ಗಂಜಿ ಥರ ಮಾಡಿದ್ರೂ ಮಾಲ್ಟ್ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಪ್ರತಿಯೊಂದೂ ಚೆನ್ನಾಗಿ ಹುರಿಬೇಕು.
ಒಳ್ಳೆ ಒಂಥರ ಪರಿಮಳ ಬರ್ತಿದೆ ಹೆಸರು ಬೇಳೆದು ಮತ್ತು ಹೆಸರು ಕಾಳು, ಬಾದಾಮ್ದು, ಮಡಿಕೆದೆಲ್ಲ. ಈ ಥರ ಹುರಿರಿ. ಈಗ ನೋಡಿ, ನಾನೆಲ್ಲ ಹುರಿದೆ, ಹುರಿದು ಆಯ್ತು. ಇವಾಗ ಆಲ್ಮೋಸ್ಟು ಇದು ಮುಗಿಯೋಕ್ಕೆ ಬಂದಿದೆ. ಇನ್ನೇನೊಂದು 8ರಿಂದ 10 ನಿಮಿಷ ಹುರಿಬೇಕು, ಒಂದು 5ರಿಂದ 6 ನಿಮಿಷ ಹುರಿಬೇಕು ಅನ್ನೋ ಟೈಮಲ್ಲಿ ನಾನು ಪಂಪ್ಕಿನ್ ಸೀಡ್ಸ್ನ ಆ್ಯಡ್ ಮಾಡಿದೆ. ಸೊ ಪಂಪ್ಕಿನ್ ಸೀಡ್ಸು ಮನೆಯಲ್ಲಿತ್ತು. ಸೊ ನಾನು ನೋಡಿದೆ, ಫ್ರಿಜ್ಜಲ್ಲಿತ್ತು, ಸೊ ಆ್ಯಡ್ ಮಾಡಿದೆ. ಪ್ರತಿಯೊಂದು ಕಾಲದಲ್ಲಿ ಒಂದೊಂದು ಟ್ರೆಂಡಿಂಗ್ನ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗೆಲ್ಲ ಚಪಾತಿ ತಿನ್ನು, ಹೊಟ್ಟೆ ಬರಲ್ಲ, ದಪ್ಪ ಆಗಲ್ಲ, ಅನ್ನ ತಿಂದರೆ ದಪ್ಪ ಆಗ್ತೀರಾ ಅಂತ ಹೇಳ್ತಾಯಿದ್ರು. ಖಂಡಿತ ಅನ್ನ ತಿಂದರೆ ದಪ್ಪ ಆಗೋದಿಲ್ಲ. ಅನ್ನ ಪರಬ್ರಹ್ಮ ಅಂತ ಹೇಳಿದ್ದಾರೆ ನಮ್ಮ ವೇದಗಳಲ್ಲಿ. ನಮ್ಮ ವೇದಗಳಲ್ಲಿ ಏನಿರುತ್ತೆ ನೋಡಿ, ಅದು ಸತ್ಯ, ಇಡೀ ಜಗತ್ತಿಗೆ ಮೂಲ. ಯಾಕಂದರೆ ನಮ್ಮ ಸನಾತನ ಸಂಸ್ಕೃತಿ, ನಮ್ಮ ವೈದಿಕ ಸಂಸ್ಕೃತಿನಲ್ಲಿ ಏನು ಹೇಳಿದಾರಲ್ಲ ಅದು ಸತ್ಯ. ಅದು ಯಾವುದೇ ರೀತಿ ಕೆಟ್ಟದೊಂದು ಅಥವಾ ಬೇರೆ ಯಾವುದೇ ಒಂದು ನಮಗೇನು ಕೆಟ್ಟದಾಗುತ್ತಲ್ಲ ಅದ್ರ ಬಗ್ಗೆ ಹೇಳಲ್ಲ. ಯಾವಾಗಲೂ ಸನಾತನ ಅಂದರೆ ಒಳ್ಳೆಯದನ್ನೇ ಹೇಳುತ್ತೆ. ಅನ್ನಪೂರ್ಣೆ ಸದಾಪೂರ್ಣೆ ಅಂತ ಅನ್ನನ ಅನ್ನಪೂರ್ಣೇಶ್ವರಿ ಪಾರ್ವತಿ ದೇವಿಗೆ ಹೋಲಿಸಿರ್ತಾರೆ. ಅಂಥ ಒಂದು ಅನ್ನ ತಿನ್ನೋದ್ರಿಂದ ಯಾರೂ ದಪ್ಪ ಆಗೋದಿಲ್ಲ, ಆಮೇಲೆ ಯಾರೂ ರೋಗಗಳು ಬರಲ್ಲ, ಶುಗರು ಬರಲ್ಲ. ಇಲ್ಲಿ ಎಲ್ಲಿ ಹಾದಿ ತಪ್ತಾ ಇದ್ದೀವಿ ಅಂದರೆ, ಅದರಲ್ಲಿ ನಮ್ಮ ಆಯುರ್ವೇದದ ಗ್ರಂಥ ಇದೆ ಚರಕ ಸಂಹಿತೆಯಲ್ಲಿ. ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಅಕ್ಕಿನ ಯಾವ ರೀತಿ ಬೆಳಿಬೇಕು, ಒಂದು ಭೂಮಿನಲ್ಲಿ ಈಗ ಒಂದು ಹೊಲದಲ್ಲಿ ಅಕ್ಕಿನ 2 ಸತಿ ಬೆಳೀರಿ ಅಂತ ಹೇಳ್ತಾರೆ. ವರ್ಷದಲ್ಲಿ 2 ಸತಿ ಬೆಳೀರಿ. ಯಾವ ರೀತಿ ಬೆಳಿಬೇಕು? ಸಾವಯವ ಗೊಬ್ಬರದಲ್ಲಿ ಬೆಳಿಬೇಕು. ಸಾವಯವ ಗೊಬ್ಬರ ಏನು ಕೆಮಿಕಲ್ ಇಲ್ಲದೆ ಬೆಳಿಬೇಕು. ಆ ಬೆಳೆದಂಥ ಅಕ್ಕಿನ ತಂದುಬಿಟ್ಟು ಸಂಸ್ಕರಣೆ ಮಾಡಿ ಇಟ್ಟಿರ್ತಾರಲ್ಲ ಕೆಳಗಡೆ ಮಣ್ಣಲ್ಲಿ, ಏನಂತಾರೆ, ತೋಡು ಅಂತಾರೆ, ಆವಿ ಅಂತಾರೆ ಹಳ್ಳಿ ಕಡೆ ಎಲ್ಲ, ಗುಹೆ ಥರ, ಕೆಲವೊಂದು ಊರಲ್ಲಿ ಒಂದೊಂದು ಹೇಳ್ತಾರೆ. ಆ ಥರ ಒಂದು ಇರುವಂಥ ಒಂದು ಏನಂತಾರೆ, ಆ ಕೆಳಗಡೆ ಭೂಮಿಯ ಒಳಗಡೆ ಒಂದು ಇದು ಮಾಡಿ ಅಕ್ಕಿನ ಹಳೆ ಕಾಲದಲ್ಲಿ ಇಡ್ತಿದ್ರು. ಸಂಸ್ಕರಣ ಆ ಥರ ಇತ್ತು. ಅಂದರೆ ಯಾವುದೇ ಹುಳ ಬರಬಾರ್ದು ಅಕ್ಕಿಗೆ, ಏನೂ ಆಗಬಾರ್ದು ಅಂತ ಆ ತಾಪಮಾನದಲ್ಲಿ ಭೂಮಿಯ ಒಳಗಡೆ ಅಂಡರ್ಗ್ರೌಂಡಲ್ಲಿ ಇರ್ತಾಯಿತ್ತು. ಅದನ್ನು ಆಮೇಲೆ ತಂದುಬಿಟ್ಟು ಮತ್ತೆ ಸ್ವಚ್ಛ ಮಾಡಿ ಬೀಸೋ ಕಲ್ಲಲ್ಲಿ ಬೀಸಿ ಉಪಯೋಗಿಸ್ತಾಯಿದ್ರು. ಇಲ್ಲ ಡೈರೆಕ್ಟ್ ಅದನ್ನು ಭತ್ತ ತೆಗೆಯೋದು ಬೀಸೋ ಕಲ್ಲು, ಇಲ್ಲ ಬೀಸೋ ಕಲ್ಲನ್ನೇ ಇತ್ತು. ಬೀಸೋ ಕಲ್ಲಲ್ಲಿ ಆದಮೇಲೆ ಅನ್ನ ಯಾವ ಪಾತ್ರೆಯಲ್ಲಿ ಮಾಡ್ತಾಯಿದ್ರು ಹಳೆ ಕಾಲದಲ್ಲಿ, ಹೇಗೆ ಮಾಡ್ತಾಯಿದ್ರು? ಅನ್ನನ ಆದಷ್ಟು ಹಿತ್ತಾಳೆ ಇಲ್ಲ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ರು. ಮಣ್ಣಿನ ಪಾತ್ರೆಯಲ್ಲಿ ಅಥವಾ ಹಿತ್ತಾಳೆ ಪಾತ್ರೆಯಲ್ಲಿ ಅನ್ನ ಮಾಡಿ ಅನ್ನನ ತೆಗೆದಿಡ್ತಾಯಿದ್ರು. ತಾಮ್ರದ ಪಾತ್ರೆಯಲ್ಲಾಗಿರ್ಬೋದು, ಈ ಥರ ಪಾತ್ರೆಗಳಲ್ಲಿ ಮಾಡಿದಾಗ ಅದರಲ್ಲಿರೋ ಎಲ್ಲ ಜಿಂಕ್, ವಿಟಮಿನ್ಸ್ ಎಲ್ಲ ಅನ್ನ ಜೊತೆಗೆ ಸೇರಿ ನಮ್ಮ ದೇಹಕ್ಕೆ ಸೇರುತ್ತೆ. ಆಮೇಲೆ ಮೂಲ ಏನಪ್ಪ ಅಂದರೆ ಬೆಳೆಯುವ ಪದ್ಧತಿ ಚೆನ್ನಾಗಿರಬೇಕು. ಯಾವುದೇ ಒಂದು ಕೆಮಿಕಲ್ ಹಾಕದೆ, ಗೊಬ್ಬರ ಹಾಕದೆ ಸಾವಯವ ಕೃಷಿನಲ್ಲಿ ಬೆಳೆದರೆ ಅನ್ನನ ಆ ಥರ ತಿಂದ್ಬಿಟ್ಟು ನಾವು ಆವಾಗಿನ ಕಾಲದಲ್ಲೆಲ್ಲ 6 ಗಂಟೆಯಿಂದ 5 ಗಂಟೆವರೆಗೂ ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ರು. ಹಳೆ ಕಾಲದಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಿದ್ರು, ಪ್ರಕೃತಿ ಜೊತೆಗೆ ಬೆಳೀತಾಯಿದ್ರು ಮಣ್ಣಲ್ಲಿ. ಇವಾಗ ಬೆಳೆಯೋದೇ ಎಷ್ಟು, ಒಂದು ಹೊಲದಲ್ಲಿ ಮಿನಿಮಮ್ 4 to 5 times ಅಕ್ಕಿನ ಬೆಳಿತೀರಾ, ಮಣ್ಣಿನ ಫಲವತ್ತತೆ ಎಲ್ಲಿ ಉಳಿಯುತ್ತೆ? ಬೆಳೆಯುವಾಗ ಎಲ್ಲ ಕೆಮಿಕಲ್ ಗೊಬ್ಬರಗಳನ್ನ ಹಾಕ್ತಾರೆ. ಅದಾದಮೇಲೆ ಏನಾಗುತ್ತೆ, ಕೆಮಿಕಲ್ ತುಂಬಿದಂಥ ಪದಾರ್ಥಗಳನ್ನ ತಂದಮೇಲೆ ನಾವು ಅನ್ನನ ಹೇಗೆ ಮಾಡ್ತಾರೆ ಇವಾಗ ಎಲ್ಲರೂ. ನಾನಂತೂ ಆ ರೀತಿ ಮಾಡಲ್ಲ. ಆಲ್ಮೋಸ್ಟ್ 80 to 90% ಜನ ಕುಕ್ಕರಲ್ಲಿ ಅನ್ನ ಮಾಡ್ತಾರೆ. 5 ನಿಮಿಷ ಆಯಿತು, 3 ಸೀಟಿ ಬರುತ್ತೆ, ಪ್ರೆಷರ್ ಹೋಗುತ್ತೆ, ಅನ್ನನ ಮಾಡ್ಕೊಂಡು ಊಟ ಮಾಡಿ ತಿಂತಾರೆ. ಇದರಿಂದ ಏನು ಶಕ್ತಿ ಬರುತ್ತೆ? ಹೌದಪ್ಪ, ಇವಾಗ ದೇಶನೆಲ್ಲ ಸಾವಯವ ಕೃಷಿಯಾಗಿ ಮಾಡೋಣ ಅಂದರೆ ಅದು ಸಾಧ್ಯನ ಆಗೋದಿಲ್ಲ. ಯಾಕಂದರೆ ಒಂದು ದೇಶದಲ್ಲಿ 3 ಟೈಮ್ ಊಟ ಮಾಡೋರು ಇರ್ತಾರೆ, ನಮ್ಮನ್ನು ಬಿಟ್ಟರೆ ಬೇರೆಯವರು. ಆಲ್ಮೋಸ್ಟ್ ಅಂಕಿಅಂಶಗಳ ಪ್ರಕಾರ 3 ಟೈಮ್ ಅವರಿಗೆ ಅನ್ನನೇ ಬೇಕು, ಅನ್ನ ಅಥವಾ ಅನ್ನದಿಂದ ಅಕ್ಕಿಯಿಂದ ಮಾಡಿದಂಥ ಪದಾರ್ಥಗಳು. ಆ 3 ಟೈಮು ಇಷ್ಟು ಜನಸಂಖ್ಯೆಗೆ ಸಾವಯವ ಕೃಷಿಯಿಂದ ಬೆಳೆದು ಅಕ್ಕಿನ ಕೊಡಲಿಕ್ಕಾಗಲ್ಲ. ಸೊ ಅವಾಗ ಏನಾಗುತ್ತೆ, ಅಕ್ಕಿಗೆ ಕೆಮಿಕಲಿಂದ ಬೆಳೆದಾಗ ಏನಾಗುತ್ತೆ, ಅದರಲ್ಲಿರೋ ಪೋಷಕಾಂಶಗಳು ಹೋಗಿ ಅದರಿಂದ ನಮಗೆ ರೋಗ ಬರ್ತಾ ಇದೆ. ಆ ರೋಗ ಬರೋಕ್ಕೆ ಮೂಲ ಆಗಿದ್ದು ಯಾರು? ನಾವೇ. ಅಂದರೆ ಎಲ್ಲರೂ, ನಮ್ಮ ಸಿಸ್ಟಮೇ ಆ ರೀತಿ ಇದೆ. ಆದ್ದರಿಂದ ನಾವು ನಮ್ಮನ್ನು ನಾವು ದೋಷಿಸ್ಕೊಳ್ಬೇಕು ಹೊರತಾಗಿ ಪಾರ್ವತಿ ಸ್ವರೂಪಳಾದಂಥ ಅನ್ನಪೂರ್ಣೇಶ್ವರಿಗೆ ಯಾವತ್ತೂ ಹೇಳೋಕ್ಕಿಲ್ಲ. ಮತ್ತು ಕೆಲವೊಬ್ಬರು ಎಲ್ಲ ಗೋಬಿ ಮಂಚೂರಿ, ಅದು ಇದು ಜಂಕ್ ಫುಡ್ಡು, ಪಿಜ್ಜಾ ಎಲ್ಲ ತಿಂತಾರೆ. ಆ ಥರದ ಪದಾರ್ಥಗಳನ್ನೆಲ್ಲ ತಿಂದರೆ ದಪ್ಪ ಆಗೋದಿಲ್ಲ, ಆದರೆ ಕೇವಲ ಅನ್ನ ತಿಂದರೆ ದಪ್ಪ ಆಗ್ತೀರಾ, ಇದು ನಾನು ಒಪ್ಪುವುದಿಲ್ಲ. ಯಾಕಂದರೆ ವೈದಿಕ ಧರ್ಮದಲ್ಲಿ ಏನು ಹೇಳಿದ್ದಾರೆ ಅದ್ರ ಮೇಲೆ ಅದೇ ಸತ್ಯ. ಜಗತ್ತಲ್ಲಿ ಇವತ್ತಲ್ಲ ನಾಳೆ ಸತ್ಯ ಅಂದರೆ ಅದೇ. ವಿಜ್ಞಾನ ಪೂರ್ವಕವಾಗಿ ನಮ್ಮ ಊಟನ ಡಿಸೈನ್ ಮಾಡಿದ್ದಾರೆ. ಎಲೆಗೊಂದು ಪಾಯಸ, ಮುಂದೆ ಕೋಸಂಬರಿ, ಚಟ್ನಿ. ಚಟ್ನಿ ಯಾಕೆ? ಚಟ್ನಿ ಮಾಡುವಾಗ ಜೀರಿಗೆ, ಹಸಿಮೆಣಸು, ತೆಂಗಿನಕಾಯಿ ಎಲ್ಲ ಹಾಕ್ತೀವಿ, ಕಡಲೆಬೇಳೆ ಹಾಕ್ತೀವಿ. ಈ ಥರ ಚಟ್ನಿ ತಿನ್ನೋದ್ರಿಂದ ಏನಾಗುತ್ತೆ, ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ವರ್ಕ್ ಆಗುತ್ತೆ. ಖಾರ ತಿನ್ನೋದ್ರಿಂದ ಡೈಜೆಷನ್ ಆಗುತ್ತೆ ಫುಡ್ಡು. ಕಡಲೆಬೇಳೆ ಅಥವಾ ಹೆಸರುಬೇಳೆ ಮಾಡಿರೋಂಥ ಕೋಸಂಬರಿ, ಅದರಲ್ಲಿ ತರಕಾರಿ ಇರುತ್ತೆ, ಅದು ತುಂಬ ಆರೋಗ್ಯಕ್ಕೆ ಪಚನ ಕ್ರಿಯೆಯೂ ಸ್ಟಾರ್ಟ್ ಆಗುತ್ತೆ. ಅನ್ನ ಕಾರ್ಬೋಹೈಡ್ರೇಟ್ ಆಗಿದೆ, ತೊಗರಿಬೇಳೆ ವಿಟಮಿನ್, ಮತ್ತು ಮೂಲೆಗೊಂದು ಪಾಯಸ, ಒಂದು ಸ್ವಲ್ಪ ಸಿಹಿ ಇರಬೇಕು. ಎಲ್ಲ ಒಂದು ಊಟ ಮಾಡಿ ಆಮೇಲೆ ಮಜ್ಜಿಗೆ ತೊಗೊಳ್ಳೋದು, ಮಜ್ಜಿಗೆನಲ್ಲಿ ಶುಂಠಿಯಿಂದ ತಿಂದಂಥ ಅನ್ನ ಎಲ್ಲ ಚೆನ್ನಾಗಿ ಕರಗೋದು. ಈ ರೀತಿಯಾಗಿರೋಂಥ ಒಂದು ವೈದಿಕ ಸಾಂಪ್ರದಾಯಿಕವಾದ ಊಟ ಎಂದೂ ಅದು ಆರೋಗ್ಯ ಬಾಧಕ ಅಲ್ಲ. ಆಮೇಲೆ ಭಗವದ್ಗೀತೆಯಲ್ಲಿ ಕೂಡ 2ನೇ ಅಧ್ಯಾಯದಲ್ಲಿದೆ, ಅನ್ನನ ಮಾಡಿಬಿಟ್ಟು, ಅಂದರೆ ಅಡುಗೆನ ಮಾಡಿಬಿಟ್ಟು 3 ಅವರಲ್ಲಿ ಊಟ ಮಾಡಿ ಅಂತ ಹೇಳಿದ್ದಾರೆ. ಎಷ್ಟನೇ ಶ್ಲೋಕ ಅಂತ ನಾನು ಇನ್ನೊಂದು ಸತಿ ಶಾರ್ಟಲ್ಲಿ ಹಾಕ್ತೀನಿ, ಶಾರ್ಟ್ ವಿಡಿಯೋ ಮಾಡಿದಾಗ, ಸಾರಿ, ಶಾರ್ಟ್ ವಿಡಿಯೋಸ್ ಮಾಡಿದಾಗ ಹಾಕ್ತೀನಿ.
ಸೊ ಭಗವದ್ಗೀತೆಯಲ್ಲಿ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಹೇಳಿದಾನೆ, ನೀನು ಅಡುಗೆನ ತಯಾರಿಸಿದ ಮೇಲೆ 3 ಅವರಲ್ಲಿ ಊಟ ಮಾಡಬೇಕು ಅಂತ. ಇವಾಗೆಲ್ಲ ಬೆಳಗ್ಗೆ ಮಾಡಿಬಿಟ್ಟು ಮಧ್ಯಾಹ್ನ ರಾತ್ರಿ ಏನೋ ಅದನ್ನೇ ತಿನ್ನೋದು, ಬಿಸಿ ಮಾಡೋದು, ಇನ್ನೂ ಕೆಲವೊಬ್ಬರು ಫ್ರಿಜ್ಜಲ್ಲಿ ಇಡೋದು, ತಿನ್ನೋದು. ನೋಡಿ, ಒಂದು ಕಾರ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರಾ, ಬೈಕ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ, ಫೋನ್ನ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ, ಬಟ್ ನಮ್ಮ ಬಾಡಿ ಮೇಲೆ ನಮಗೆ ಅಷ್ಟೊಂದು ಇರಲ್ಲ, ಆರೋಗ್ಯದ ಬಗ್ಗೆ ಗಮನ ಇರಲ್ಲ. ಆದ್ದರಿಂದ ಅದನ್ನೆಲ್ಲ ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಜನ ಅನ್ನನ ಪಾತ್ರೆಯಲ್ಲಿ ಮಾಡಿ. ಆಮೇಲೆ ಈ ಮಾಲ್ಟ್ ಇವಾಗ ಆಗ್ತಾಯಿದೆ. ಈ ಮಾಲ್ಟ್ ಇದನ್ನು ಆದಮೇಲೆ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಇದನ್ನು ಮನೆಯಲ್ಲೇ ನಾನು ಮಿಕ್ಸಿ ಮಾಡ್ತೇನೆ. ನನ್ನ ಮಿಕ್ಸಿನಲ್ಲಿ ಪೌಡ್ರ್ ಆಗುತ್ತೆ. ಮಿಕ್ಸಿ ಮಾಡಿ ಇದನ್ನು ನಾನು ಜರಡಿ ಹಿಡಿತೀನಿ, ಮಾಲ್ಟ್ ಮಾಡಿ ತೋರಿಸ್ತೀನಿ. ಮಿಕ್ಸಿ ಆದಮೇಲೆ ಪೌಡ್ರ್ ಹೇಗಾಗಿದೆ ಅಂತಲೂ ತೋರಿಸ್ತೀನಿ, ಯಾಕೆಂದರೆ ಇವಾಗ ಬಿಸಿ ಇದೆ. ಇದನ್ನು ಯಾವ ರೀತಿ ತೊಗೊಂಡು ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ, ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ಖಾಲಿ ವೆಯ್ಟ್ ಲಾಸಿಗಲ್ಲ ಇದು. ಯಾವ ರೀತಿಯಪ್ಪ ಅಂತಂದರೆ, ಶುಗರ್ ಏನು ಶುಗರ್ ಬಂದಿರುತ್ತೆ ಅವರಿಗೆ, ಮತ್ತು ಆಮೇಲೆ BP ಎಲ್ಲ ಇರುತ್ತಲ್ಲ ಅವರಿಗೆಲ್ಲ ತುಂಬ ಒಳ್ಳೆಯದು ಮಾಲ್ಟು. ಬೆಳಗ್ಗೆ ನಾನು ಒಂದು ಕಷಾಯ ಪುಡಿನ ಹಾಕ್ತೇನೆ ಲಿಂಕಲ್ಲಿ, ಆಯುರ್ವೇದಿಕ್ ಒಬ್ಬರು ಹೇಳಿದ್ದು. ಆ ಕಷಾಯ ಪುಡಿನ ಮನೆಯಲ್ಲೇ ನಮ್ಮ ಆಹಾರ ಪದ್ಧತಿಗಳಿಂದಲೇ ಮಾಡಿದಂಥ ಕಷಾಯ ಪೌಡ್ರನ್ನ ನೀರಲ್ಲಿ ಹಾಕಿ ಕುಡಿದು 2 ಅವರ್ ಅಥವಾ 3 ಅವರ್ ಆದಮೇಲೆ, ಅಂದರೆ ನೀವು ಒಂದು 5 ಗಂಟೆ ಕುಡಿತೀರ ಅಂತಿಕೊಳ್ಳಿ ಕಷಾಯನ, 8, 8:30ಗೆ ಈ ಮಾಲ್ಟನ್ನ ತೊಗೊಳ್ಳೋದು. ಮಜ್ಜಿಗೆ ಹಾಕಿ ಕೂಡ ಮಾಡೋದು ತೋರಿಸ್ತೀನಿ ವಿಡಿಯೋದಲ್ಲಿ, ಅಥವಾ ಹಾಲು ಬೆಲ್ಲ ಹಾಕಿ ಸ್ವೀಟಿಯಾಗಿ ಯಾರಿಗೆ ಕುಡಿಬೇಕಂತ ಇರುತ್ತೆ ಅವರು ಆ ಥರ ಕೂಡ ಕುಡಿಬೋದು. ಮಕ್ಕಳಿಗೆ ಕೂಡ ಕೊಡ್ಬೋದು. ಈ ಸರ್ಲ್ಯಾಕ್ ಅದೆಲ್ಲ ಇಲ್ಲ, ಚಿಕ್ಕ ಮಕ್ಕಳಿಗೆ ಇದು ಕೊಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಏನಂದರೆ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಜೋಳ ಅಥವಾ ಮತ್ತು ಈ ಹೆಸರು ಕಾಳು, ಮಡಕೆಗಳು ತುಂಬ ಹೊಟ್ಟೆ ಮೇಲೆ ಅಷ್ಟೊಂದು ಒಳ್ಳೇದಲ್ಲ ಸಣ್ಣ ಮಕ್ಕಳಿಗೆ. ಇನ್ನು 3-4 ಇಯರ್ಸ್ ಆದಮೇಲೆ ಅಥವಾ 3 ಇಯರ್ಸ್ ಆದಮೇಲೆ ಕೊಡಿ. ಸುಮ್ಮನೆ ಹೊಟ್ಟೆ ಉಬ್ಬರ ಆಗೋದು. ಹಾಗೆ ಕೊಡ್ಬೋದು ಅಂತ ಹೇಳಿದರೆ ನೀವು ಇಲ್ಲ ಜೋಳನ ನಾವು ತಿನ್ನಿಸ್ತೀವಿ, ಆ್ಯಕ್ಚುಲಿ ಏನಾಗಲ್ಲ. ನಾನಂತೂ ನನ್ನ ಮಗಳಿಗೆ 1 ಇಯರ್ ಇದ್ದಾಗ ಇದನ್ನೇ ಮಾಡಿ ಕುಡಿಸಿದ್ದು. ಯಾವುದೇ ಸರ್ಲ್ಯಾಕ್ ಹಾಕಿಲ್ಲ, ಏನೂ ಹಾಕಿಲ್ಲ, ಅವಳಿಗೆ ಯಾವುದೇ ರೀತಿ ಬೊಜ್ಜು ಇಲ್ಲ. ಈಗಿನ ಮಕ್ಕಳಲ್ಲೆಲ್ಲ ತುಂಬ ತುಂಬ ದಪ್ಪ ಕಾಣಿಸ್ತಾ ಇರ್ತಾರೆ, ಆ ಥರ ಇಲ್ಲ. ನನಗೆ ಹೆಲ್ದಿಯಾಗಿ ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರಿಗೆ ಅಷ್ಟೊಂದು ತಿಳುವಳಿಕೆ ಇದ್ದಿದ್ದಿಲ್ಲ. ಅವರು ಹಳ್ಳಿ ಜನ ನೋಡಿ ಹೇಳ್ತೀನಿ. ಅವ್ರು ಏನು ಮಾಡ್ತಾಯಿದ್ರಂತೆ, ನಮ್ಮ ಅಮ್ಮನೇ ಹೇಳಿದ್ರು ಚಿಕ್ಕವರಿದ್ದಾಗ, ಆವಾಗೆಲ್ಲ ಪಾರ್ಲೇಜಿ ಬಿಸ್ಕೆಟ್ <laughs> ಟ್ರೆಂಡ್ ಆಗಿತ್ತಂತೆ. ನಮ್ಮಮ್ಮ ಹೇಳ್ತಿದ್ರು ಪಾರ್ಲೇಜಿ ಬಿಸ್ಕೆಟ್ನಲ್ಲಿ ಜಿ ಅಂದರೆ ಜೀನಿಯಸ್ ಅಂತ ಹೇಳ್ತಾರೆ ಅಂತಂದು ಪಾರ್ಲೇಜಿ ಬಿಸ್ಕೆಟ್ ತಂದುಬಿಟ್ಟು ಅದನ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಸಕ್ಕರೆ ಹಾಕಿ ನನಗೆ ತಿನ್ನಿಸ್ತಾ ಇದ್ರಂತೆ. ನೋಡಿ, ಅಂದರೆ ಅವರು ಶಾಲೆ ಕಲ್ತವರಲ್ಲ, ಜನ ಏನೋ ಹೇಳ್ತಾರೆ ಮಗು ಆರೋಗ್ಯವಾಗಿರಲಿ ಅಂತ ತಿನ್ನಿಸ್ತಾ ಇದ್ರಂತೆ. ಬೆಳಗ್ಗೆಲ್ಲ ಅದೇ ಫುಡ್ ಕೊಡ್ತಾಯಿದ್ರಂತೆ, ಮಧ್ಯಾಹ್ನ ಊಟ ಮಾಡಿಸ್ತಾ ಇದ್ರಂತೆ.
ಸೊ ಪಾರ್ಲೇಜಿ ಬಿಸ್ಕೆಟ್ ತಿಂದಿದ್ದಕ್ಕಿಂತ ಏನೂ ಯೂಸ್ ಇಲ್ಲ, ಹೊರತಾಗಿ ನನಗೆ ಫ್ಯಾಟ್ನೆಸ್ಸೇ ಬಂತು. ಆದ್ದರಿಂದ ಆ ರೀತಿ ತಪ್ಪುಗಳನ್ನ ಮಾಡಬೇಡಿ. ಅಂದರೆ ಗೊತ್ತಿಲ್ಲದೆ ಆದಂಥದ್ದು ಇದು. ಯಾವ ತಾಯಿನೂ ಕೆಟ್ಟದ್ದು ಬಯಸಲ್ಲ ಮಕ್ಕಳಿಗೆ. ಬಟ್ ಏನಪ್ಪ ಅಂತಂದರೆ, ಇದನ್ನು ಚಿಕ್ಕ ಮಕ್ಕಳಿಗೆ ಕೊಡ್ಬೋದು, ಹಾಗೇನಿಲ್ಲ. ನಿಮ್ಮ ಮಕ್ಕಳು ತುಂಬ ಸೂಕ್ಷ್ಮ ಇದ್ದರೆ ಕೊಡಬೇಡಿ. 1 year, 1.5 year ಆದಮೇಲೆ ಕೊಡಿ ಈ ಮಾಲ್ಟನ್ನ. ಚಿಕ್ಕ ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಚೆನ್ನಾಗಿ ಬೇಯಿಸಿ ಆರಿಸಿ ಕೊಡಿ, ಏನಾಗೋದಿಲ್ಲ, ಒಳ್ಳೆಯದು. BP ಮತ್ತು ಶುಗರ್ ಇದ್ದವರಿಗೆಲ್ಲ ಒಳ್ಳೆಯದು. ಮನೆಯಲ್ಲೇ ಈ ಥರ ಮಾಲ್ಟನ್ನ ಮಾಡಿಕೊಂಡು ಕುಡಿಯೋದ್ರಿಂದ ನೀವು ನೋಡಿ ನಿಮ್ಮ ಹೆಲ್ತ್ ಹೇಗಿರುತ್ತೆ. ಮತ್ತು ಬೆಳಗ್ಗೆ ಮತ್ತು ರಾತ್ರಿ 2 ಟೈಮ್ ಕುಡಿಬೇಕು. ಇಲ್ಲ ಬೆಳಗ್ಗೆ ಮಾತ್ರ ಕುಡಿಯೋರಿದ್ದರೆ ಬೆಳಗ್ಗೆ ಕುಡೀರಿ, ರಾತ್ರಿ ಮಧ್ಯಾಹ್ನ ಊಟ ಮಾಡೋರಿದ್ದರೆ ಊಟ ಮಾಡಿ. ಈ ಮಾಲ್ಟನ್ನ ಬೆಳಗ್ಗೆ ಕುಡಿದ್ಮೇಲೆ ತಿಂಡಿ ತಿನ್ನೋಂಗಿಲ್ಲ, ತಿಂಡಿ ಎಲ್ಲ ತಿನ್ನಬಾರ್ದು. ಯಾಕಂದರೆ ಇದರಲ್ಲೇ ಸಾಕಷ್ಟು ವಿಟಮಿನ್ಸ್ ಅದು ಎಲ್ಲ ಇರುತ್ತಲ್ಲ, ತಿಂಡಿ ಅವಶ್ಯಕತೆ ಇಲ್ಲ. ಇನ್ನು ಆಯಿತು, ಮಾಲ್ಟ್ ಆಯಿತು ಹುರಿದಿದ್ದು. ಇನ್ನು ಕೂಲ್ ಆದಮೇಲೆ ಎಲ್ಲ ಮಿಕ್ಸರ್ ಆದಮೇಲೆ ಮಾಲ್ಟ್ ಮಾಡಿ ತೋರಿಸ್ತೀನಿ, ಅದು ಒಂದು ವಿಡಿಯೋನ ಹಾಕ್ತೀನಿ. Thank you, ಧನ್ಯವಾದಗಳು. ಶ್ರೀ ರಾಘವೇಂದ್ರಾಯ ನಮಃ. ಹರೇ ಶ್ರೀನಿವಾಸ.